ಅಲ್ಲ, ಇನ್ನೊಂದು ಸ್ವಲ್ಪ ಊಟ ಇಕ್ಕಿಸ್ಕೊಂಡ್ ಮಾಡ್ಬೇಕು ತಾನೇ?
ಅಯ್ಯೋಯ್ಯೋ, ಬೇಡ ಬಿಡಿ ಅದಕ್ಕೆ, ಸಾಕು. ಅಯ್ಯಪ್ಪ, ತುಂಬ ಚೆನ್ನಾಗಿತ್ತು ಅಡುಗೆ ಮಾತ್ರ, ಸಖತ್ತಾಗಿ ಮಾಡಿದ್ರಿ. ಇನ್ನೂ ಎಲ್ಲಿ ಗಂಟ್ಲು ತನಕ ಬಂದ್ಬಿಟ್ಟಿದೆ, ಇನ್ನೆಲ್ಲಿ ತಿನ್ನಕ್ಕೆ ಇನ್ನೆಲ್ಲಾಗುತ್ತೆ. ಸಖತ್ತಾಗಿ ಮಾಡಿದ್ರಿ ಅಡುಗೆ ಮಾತ್ರ. ನಮ್ಮಮ್ಮನೂ ಸೇಮ್ ನಿಮ್ಮ ಹಾಗೆ ಮಾಡೋದು. ಅದಕ್ಕೆ ಏನಾದ್ರೂ ಸೂರ್ಯ ಊಟ ಗಿಟಕ್ಕೆ ಲಂಚ್ ಗಿಂಚು ಕರೆದ್ರೆ ನಾನು ಹೋಟ್ಲು ಗೀಟ್ಲಿಗೆಲ್ಲ ಬರಲ್ಲ, ನನಗಂತೂ ಮನೆ ಊಟನೇ ಆದರೆ ಬರ್ತೀನಿ ಅಂತ ಹೇಳ್ಬಿಡ್ತೀನಿ ಮೊದಲಾಗೇನೆ ನಾನು. ಹಂಗೆ ಕಂಡೀಷನ್ ಹಾಕ್ಬಿಟ್ಟೆ ನಾನು ಇಲ್ಲಿಗೆ ಬರೋದು. ಓಲ್ಡ್ ಮನೆ ಊಟ ಆದರೆ ಬರ್ತೀನಿ, ಹೋಟ್ಲು ಗಿಟ್ಲು ಕರ್ಕೊಂಡು ಹೋಗಿ ನೀನು ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂದರೆ ನಾನಂತೂ ಬರಲ್ಲ ಅಂತ ಕಂಡೀಷನಾಗಿ ಹೇಳ್ಬಿಡ್ತೀನಿ ನಾನು. ಅದು ಹೇಳ್ಬಿಟ್ಮೇಲೆ ಸೂರ್ಯ ಒಪ್ಕೊಂಡು ಸರಿ ಬಪ್ಪ ಮನೆ ಊಟ ಕೊಡಿಸ್ತೀನಿ ಅಂತ ಮಾತ್ರ ನಾನು ಬರೋದು. ನನಗಂತೂ ನಿಮ್ಮ ಮನೆ ಊಟ ಭಾರಿ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನೀವು ಮಾಡ್ತೀರಲ್ಲ ಅಡುಗೆ, ಅದು ಮಾತ್ರ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ನನಗಂತೂ ಸಿಕ್ಕಾಪಟ್ಟೆ. ಏನು ರಾಹುಲ್, ಅದ್ಯಾಕೆ ನಾಚ್ಕಂತೀಯ? ಇನ್ನೂ ಸ್ವಲ್ಪ ಹಾಕ್ಸ್ಕೊ ತಿನ್ಬೇಕು ತಾನೆ. ಅಯ್ಯೋ ಬೇಡ ಬೇಡ ಸೂರ್ಯ, ಏನು ಬೇಡ. ಏನು ಸಖತ್ತಾಗಿತ್ತು ಗೊತ್ತಾ, ಚಿಕನ್ ಸಾಂಬಾರು, ಮಟನ್ ಸಾಂಬಾರು, ಚಿಕನ್ ಫ್ರೈ, ತುಂಬ ವೆರೈಟಿ ಮಾಡಿಬಿಟ್ಟಿದ್ರಲ್ಲ.
ಹೇಳಿದ್ರು ನೀವು ಊಟಕ್ಕೆ ಬರ್ತಿದ್ದೀರಿ ಅಂತವ, ಅದಕ್ಕೆ ಹಂಗೆ ಮಾಡಿದೆ. ಹ್ಞೂ, ಇಷ್ಟ ಆಯ್ತು ತಾನೇ? ನಿಮ್ಗೆ ಇಷ್ಟ ಆದರೆ ಸಾಕು.
ನನಗಂತೂ ತುಂಬ ಇಷ್ಟ ಆಯಿತು. ಇನ್ನೇನು ಹೊರಡ್ಲಾ, ನನಗೂ ಟೈಮ್ ಆಯಿತು. ಏ ಒಂದು ಸ್ವಲ್ಪ ಹೊತ್ತು ಕೂತ್ಕೋ, ಮಾತಾಡು, ಆಮೇಲೆ ಹೋಗುವಂತೆ. ಬಂದ ತಕ್ಷಣ ಹೋಗ್ತೀನಿ ಹೋಗ್ತೀನಿ ಅಂತೀಯಲ್ಲ, ಯಾವಾಗಲೂ ಬರೀ ಇದೇ ಆಯಿತು, ಸಿಗದೇ ಅಪರೂಪ ಅಂಥದ್ರಲ್ಲಿ ಹಾಗೆ ಹೀಗೆ ಟೈಮ್ ಆಯಿತು ಅದು ಇದು. ಇಲ್ಲೇ ಉಳ್ಕೊ, ನಾಳೆ ಹೋದ್ರಾಯ್ತು. ಏಕೆ ಉಳ್ಕೊಳ್ಳೋಕೆ ಜಾಗ ಇಲ್ವಾ? ಇಲ್ಲ ಇಲ್ಲಿ ನೀನು ಇಟ್ಕೊಂಡು ಹೋಗೋದಕ್ಕೆ ಏನಾದರೂ ಬಂದ್ಬಿಡ್ತಾವ? ಇಲ್ಲ ಭಯನಾ? ಅಯ್ಯೋ ಮನೇಲೇನು ಹೇಳಿ ಬಂದಿಲ್ಲ.
ಅಯ್ಯೋ ಸುಮ್ಮನಿರಿ, ಅದೇ ಹಂಗಂದಿರಿ? ಏನು ಹೇಳ್ತಿ ಕಟ್ವಾ? ಹಾಂ ಕೊಡಿ, ಅಮ್ಮವ್ರಿಗೆ ಫೋನ್ ಮಾಡಿ ಕೊಡಿ ಇಲ್ಲಿ, ನಾನು ಹೇಳ್ತೀನಿ. ಇಲ್ಲಿ ರಾಹುಲ್ ಅಣ್ಣನ ಇಲ್ಲೇ ಇರ್ಸ್ಕೊತೀನಿ ನಾನು ಅಂತವ ನಾನು ಹೇಳ್ತೀನಿ ಕೊಡಿ ಈಗ ಫೋನ್ ಮಾಡಿ.
ಏ, ಇಲ್ಲ ಇರಿ ನಂದಿನಿ ಅವರೇ, ಏನು ಅನ್ನೋದಿಲ್ಲ ಅಮ್ಮ. ಇವನೇ ಹಾಗೆ ಆಡೋದು. ಮನೇಲಿ ಅವ್ರೇನು ಮಾಡ್ತಾರೆ, ಸೂರ್ಯವ್ರ ಮನೇಲಿ ಉಳ್ಕೊಂಡಿದ್ದೀನಿ ಉಳ್ಕೋತೀನಿ ಅಂದರೆ ಸಾಕು ಹ್ಞೂ ಅಂತ ಹೇಳ್ಬಿಡ್ತಾರೆ. ಇವನೇನೆ ಉಳ್ಕೊಳ್ಳೋದಕ್ಕೆ ಆ ಥರ ಹಾಡೋದು.
ಬಿಡಿ ಬಿಡಿ, ಏನೋ ಅನ್ನಕ್ಕಿಲ್ಲ ಕತೆ ಮನೇಲಿ. ನೀವೆಲ್ಲ ಎತ್ತಕ್ಕೆ ನಮ್ಮ ಮನೇಲಿ ಉಳ್ಕೊಂಡಿರಿ, ದೊಡ್ಡ ಮನ್ಸರು ನಮ್ಮ ಮನೇಲಿ ಉಳ್ಕೊಂಡಿರಾ?
ಇದೇನು ಈ ಥರ ಮಾತಾಡ್ತೀರಲ್ಲ, ಹಾಗೇನಿಲ್ಲ. ಸರಿ ಬಿಡಿ, ಆಮೇಲೆ ಹೋಗ್ತೀನಿ. ಏನು ಏನು ಸಮಾಚಾರ?
ಅದೆಲ್ಲ ಗೊತ್ತಿಲ್ಲ ಕತೆ, ಬಂದು ಬಂದಾಗೆಲ್ಲವ ನೀವು ಇದನ್ನ ಹೇಳ್ತಾ ಇರ್ತಿದ್ದೀರಿ. ಇದು ಮಾಡಿ ಹೋಗಿ ಉಳ್ಕೊಳ್ಳಿ. ಯಾಕೆ ಯಾಕಂಗಾಡಿರಿ? ಯಾಕೆ ರೂಮ್ ಇಲ್ವಾ? ಆರಾಮಾಗಿ ಉಳ್ಕೊಳ್ಳಿ, ನಿಮ್ಗೆ ಏನೇನು ಬೇಕು ಸೌಲಭ್ಯನ ನಿಮ್ಮ ಫ್ರೆಂಡ್ ಅವರೇ ಒದಗಿಸ್ಕೊಡ್ತಾರೆ. ನೀವು ಆರಾಮಾಗಿ ಮಾಡ್ಕೊಂಡು ಮಟ್ಕೊಂಡು ಇಲ್ಲೇ ಇರಿ. ಅಪರೂಪಕ್ಕೆ ಬರ್ತಿದ್ದೀರಿ.
ಆಗಲ್ಲ, ಕೆಲಸ ಎಲ್ಲ ತುಂಬ ಇದೆ, ಹಾಗೇನೆ ತುಂಬ ಕೆಲಸ ಎಲ್ಲ ಇದೆ, ಏನು ಮಾಡೋದು? ನೀವು ನೋಡಿದ್ರೆ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ. ಇನ್ನೊಂದಿನ ಯಾವಾಗಲಾದ್ರೂ ಬರ್ತೀನಿ ಬಿಡಿ. ನಾನು ಹೇಳ್ದೆ, ಹೇಳಿದ್ದೀನಿ ಸೂರ್ಯನ್ಗೆ, ಮೊದಲೇ ಹೇಳಿದ್ದೀನಿ ನಾನು ಸೂರ್ಯನ್ಗೆ, ಆಮೇಲೆ ಮನೆಗೆ ಬಂದ ತಕ್ಷಣ ಉಳ್ಕೋ ಹಾಗೆ ಹೀಗೆ ಅನ್ಬಾರ್ದು ಅಂತ ಎಲ್ಲ ಹೇಳಿದ್ದೀನಿ. ಹ್ಞೂ ಅಂತ ಅಂದ್ಬಿಟ್ಟು ಕರ್ಕೊ ಬಂದ್ಬಿಟ್ಟು ನೀವಿಬ್ರು ಈ ಥರ ಹೇಳ್ತೀರಲ್ಲ. ಇಲ್ಲ ಇಲ್ಲ, ಕೆಲಸ ಇದೆ, ಇನ್ನೊಂದಿನ ಬರ್ತೀನಿ, ಬೇಜಾರು ಮಾಡ್ಕೋಬೇಡಿ. ಇದೇನು ಅದಕ್ಕೆ ನನಗೆ ಬೇಜಾರಾಗುತ್ತಾ? ಏ ನೋಡು ರಾಹುಲ್, ನಮಗೆ ಬೇಜಾರು ಮಾಡಬೇಡ ನೀನು.
ಅದೆಲ್ಲ ನಮಗೆ ಗೊತ್ತಿಲ್ಲ. ಕಾರಣ ಗಿಣ ನೀವು ಹೇಳಕ್ಕೆ ಬರಬೇಡಿ, ಆಯಿತಾ? ಸುಮ್ಮನೆ ನೀವು ಕಾರಣ ಅದು ಇದು ಅನ್ಕೊಂಡು ಹೇಳಕ್ಕೆ ಬರಬೇಡಿ. ಅದೆಲ್ಲ ನಮ್ಗೆ ಗೊತ್ತಿಲ್ಲ, ನಾವು ಕೇಳೋರು ಅಲ್ಲ, ನೀವು ಕೇಳೋಕ್ಕೂ ಬರಬೇಡಿ. ಈಗ ಉಳ್ಕೊಳ್ಳಿ ಅಷ್ಟೇ. ಹೇಳ್ದೆ ತಾನೇ ಹೋದ್ಸಲನೇ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತ, ಎಷ್ಟು ಹೇಳಿದ್ರು ಕೇಳಲಿಲ್ಲ. ಮ್ಯಾಮ್ ಇನ್ನೊಂದ್ಸಲ ಬಂದಾಗ ಗ್ಯಾರಂಟಿ ಉಳ್ಕೊತೀನಿ, ಪಕ್ಕ ಉಳ್ಕೊತೀನಿ, ಹಂಗೆ ಹಿಂಗೆ ಅಂತಂದ್ರಿ. ಈಗ ಕೇಳಿದ್ರೆ ಕತೆ ಪುರಾಣ ಹೊಡಿತಾ ಇದ್ದೀರಾ. ಅದೆಲ್ಲ ನಮಗೆ ಗೊತ್ತಿಲ್ಲ ಕಣಪ್ಪ, ಉಳ್ಕೊಳ್ಳಿ ಅಷ್ಟೇ. ಅಲ್ಲ, ಓ ನೀವಿಲ್ಲಿ ಉಳ್ಕೊಬಿಟ್ರೆ ಏನು ಅಷ್ಟೇ ಎದ್ರುಕೆಯ? ಏನು ಮಾಡ್ಬಿಟ್ಟವು ನಿಮ್ಮನ್ನ? ಇಲ್ಲ ಉಳ್ಕೊಳಕ್ಕೆ ಇಷ್ಟ ಇಲ್ವೋ? ಬಿಡಿ, ನಮ್ಮಂಥವ್ರ ಮನೆಯವರೆಲ್ಲ ನೀವು ಹೆಂಗೆ ಉಳ್ಕೊಂಡಿರಿ? ನಮ್ಮಂಥವ್ರ ಮನೇಲೆಲ್ಲ ಉಳ್ಕೊಂಡಿರ ನೀವು? ಸುಮ್ಮನೆ ನಾವು ನಮ್ಮವರು ತಮ್ಮವರು ಅಂತ ಅನ್ಕೋತೀವಿ, ನೀವು ಅನ್ಕೋಬೇಕು ತಾನೇ. ನಮ್ಮವರು ತಮ್ಮವರು ಅನ್ಕೊಂಡು ಉಳ್ಕೊಂಡು ಸೂರ್ಯರೇ ಬುಡಿ. ಉಳ್ಕೊಂಡ್ರೆ ಉಳ್ಕೊಳ್ಳಿ, ಉಳ್ಕೊಳ್ದವ್ರು ಇರಲಿ. ನಾವೇನೋ ಆಸೆ ಪಡ್ತೀವಿ, ಅವ್ರಂಗೆ ಉಳ್ಕೊಳಕ್ಕೆ ಆಸೆ ಪಡ್ಬೇಕು ತಾನೇ. ಬುಡಿ, ಸಿಕ್ಕಿಲ್ಲ.
ಅಯ್ಯೋ ಹೋಗ್ಲಿ ಬಿಟ್ಟಾಕಿ ಅತ್ತಾಗಿ, ಇವತ್ತು ಒಂದು ದಿವಸ ಉಳ್ಕೊಂಡೇ ಬಿಡ್ತೀನಿ. ಫೋನ್ ಮಾಡಿಬಿಟ್ಟು ಹೇಳ್ಬಿಡ್ತೀನಿ ಅಮ್ಮನ್ಗೂ, ಇವತ್ತು ಉಳ್ಕೊತೀನಿ. ಇದು ಮಾತು ಅಂದರೆ. ರಾಹುಲ್, ಮೇಲ್ಗಡೆ ರೂಮ್ ಐತೆ, ಎರಡು ರೂಮ್ ಐತೆ, ನಿಂಗೆ ಯಾವ ರೂಮ್ ಬೇಕು ಆ ರೂಮಲ್ಲಿ ಉಳ್ಕೊ, ನಿಂಗೆ ಏನು ಬೇಕೋ ಅದನ್ನ ಕೇಳು, ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ. ಮತ್ತು ಇನ್ನೇನು ಸಮಾಚಾರ, ಹೆಂಗೆ ನಡೀತಾ ಇದೆ? ಏನು ಮಾತಾಡೋಕ್ಕೆ ಏನಿಲ್ಲ. ಆವಾಗಲೇ ಊಟ ಮಾಡ್ಕೊ ಆಮೇಲೆ ಮಾತಾಡೋಣ ಅಂತಂದು. ಹೇಳು, ಏನು ಸಮಾಚಾರ, ಹೆಂಗೆ ಬಿಸ್ನೆಸ್ ಎಲ್ಲ ಹೆಂಗೆ ನಡೀತಾ ಇದೆ? ಹಾಂ, ಬಿಸ್ನೆಸ್ ಏನೋ ಸೂಪರಾಗೇ ಇದೆ, ಆದರೆ ಏನು ಮಾಡೋದು, ಟೈಮೇ ಸಾಕಾಗ್ತಿಲ್ಲ ಸೂರ್ಯ, ಏನು ಮಾಡೋಕ್ಕೆ ಆಗ್ತಾಯಿಲ್ಲ. ಟೈಮ್ ಅಂತೂ ಎಷ್ಟೇ ಕೆಲಸ ಮಾಡ್ಕೊಂಡು ಏನೋ ಮಾಡ್ಕೊಂಡು ಬಂದರೂ ಟೈಮ್ ಆಗ್ತಾನೇ ಇಲ್ಲ. ಒಂದು ಹೇಳಿದ್ನಲ್ಲ ನಿನಗೆ, ಒಂದು ಹೊಸ ಬಿಸ್ನೆಸ್ ಶುರು ಮಾಡಬೇಕು, ಇದು ಇರಲಿ ಜೊತೆಗೆ ಏನೋ ಹೇಳಿದ್ದಲ್ಲ, ಅದನ್ನ ಮಾಡೋಣ ಅಂತ ಅಂದರೆ ಹೆಂಗೆ ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಟೈಮೇ ಶಾರ್ಟೇಜ್ ಆಗ್ತಾ ಇದೆ ನನಗೆ. ಟೈಮ್ ಮಾಡ್ಕೊಂಡು ಅದಕ್ಕೋಸ್ಕರ ನಾನೀಗ ಓಡಾಡಬೇಕು. ಏನು ಮಾಡೋದು, ಯಾವ ಕಡೆಯಿಂದ ಬಂದ್ರೂ ಟೈಮ್ ಅಂತೂ ಆಗ್ತಾನೇ ಇಲ್ಲ. ಅಲ್ಲ ರಾಹುಲ್, ನಿನ್ಗೇನಾಗಿರೋದು? ಆರಾಮಾಗಿ ಇವಾಗ ಏನೋ ಒಂದು ಬಿಸ್ನೆಸ್ ಮಾಡ್ಕೊಂಡು ಹೋಗ್ತಾ ಇದೆಯಲ್ಲ, ಅದನ್ನ ಮಾಡ್ಕೊಂಡು ಹೋಗು, ಆಮೇಲೆಲ್ಲ ಮಾಡಿದ್ರಾಯ್ತು. ನೀನು ಇವಾಗಲೇ ಎಲ್ಲನೂ ಅದಕ್ಕೂ ಇದಕ್ಕೆಲ್ಲ ತಲೆ ಕೆಡ್ಸ್ಕೊ ಕೂತ್ಕೋಬೇಡ. ನಾನು ಹೇಳ್ತೀನಿ, ಒಂದನ್ನ ನೋಡ್ಕೊಂಡು ಹೋಗು, ಎಲ್ಲ ಏನು ಮಾಡೋಕ್ಕೆ ಅದೆಲ್ಲ ಅಂತ ಕೇಳೋದಿಲ್ಲ ನೀನು. ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು ಅನ್ಕೊಂಡು ಸುಮ್ಮನೆ ನೀನು.
ಅಲ್ಲ, ಬೇಕಂಗಡಿ ರೀ ಬುಡಿ, ಏನವ್ರು ಖುಷಿ ಖುಷಿಯಿಂದ ಎಲ್ಲನೂ ಮಾಡ್ತೀನಿ ಅಂತಾರೆ. ನೀನು ಒಂದೇ ನೆಚ್ಕೊ ಕುತ್ಕೊಳಕ್ಕಾಗದ? ನೀವಾಗ ಮಾಡಕ್ಕೆ ಹೋಗ್ಬೇಡಿ, ನಿಮಗೆ ಹೆಂಗೆ ಅನ್ಸದಂಗೆ ಮಾಡ್ಕೊ ಹೋಗಿ. ಇವ್ರೇನೋ ಹೇಳ್ತಾರೆ ಒಂದೇ ನೆಚ್ಕೊ ಹೊಂಟೋಗ್ಬಿಡಿ ಅಂತ. ಅಲ್ಲ, ಸಪೋರ್ಟ್ ಮಾಡೋದು ಕಂಡೆ ನಿಮ್ಮ ಫ್ರೆಂಡ್ಗೆ ಏನಾರು ಮಾಡಿದ್ರೆ ಅವ್ರಿಗೆ ಸಪೋರ್ಟ್ ಮಾಡೋದಂತ, ಇವ್ರಂಗಲ್ಲ ಬೇಡ ಬೇಡ ಅಂತವ.
ನೋಡು ರಾಹುಲ್, ನಾನು ಹೇಳೋದು ನೋಡಿದ್ರೆ ಏನು ನಾನು ನಿಮ್ಮ ಮೇಲೆ ದ್ವೇಷ ಇರೋಳಂಗೆ ಮಾತಾಡ್ತಿರೋದಾ? ನಾನು ಹೇಳಿದ್ದು ಸುಮ್ಮನೆ ಯಾಕೆ ಅಷ್ಟು ರಿಸ್ಕ್ ತಗೋತೀಯ, ಆರಾಮಾಗಿ ಮಾಡ್ಕೊಂಡು ಹೋಗು ಅಂತ ನಾನಂದರೆ ಇವ್ರು ನೋಡಿ ಹೆಂಗಂತಿದ್ದಾರೆ. <laughs> ನನಗಂತೂ ನಿಮ್ಮನ್ನ ನೋಡ್ಬಿಟ್ರೆ ಮೇಡ್ ಫಾರ್ ಈಚ್ ಅದರ್, ಒಳ್ಳೆ ಜೋಡಿ. ಐ ನೋಡಿ ಯಾವ ಥರ ಕಿತ್ತಾಡ್ತೀರಾ, ಜೋಡಿ ಅಂದರೆ ನಿಮ್ಮಂಗಿರಬೇಕು.
ನೀವು ಒಬ್ರು ಒಪ್ಕೋಬೇಕು ಅಷ್ಟೇ ಇವ್ರ ಜೋಡಿನ. ಹ್ಞೂ, ನೀವು ಒಬ್ರು ಒಪ್ಕೋಬೇಕು. ಅಲ್ಲ, ಇವ್ರನ್ನ ಅವರೇ ಒಂದಿಕ್ಕಾದ್ರೆ ನಾನೇ ಒಂದಿಕ್ಕು, ನಾನೇ ಒಂಥರ ಯೋಚನೆ ಮಾಡ್ರೆ ಇವರೇ ಒಂಥರ ಯೋಚನೆ ಮಾಡ್ತಾರೆ. ನಮ್ಮನ್ನ ಮೇಡ್ ಫಾರ್ ಈಚ್ ಅದರ್ ಅಂತ ಗೊತ್ತಿದ್ದೀರಲ್ಲ.
ಅಯ್ಯೋ ಹಾಗೆ ಇರಬೇಕು. ಏನು ಗಂಡ ಹೆಂಡ್ತೀರಾ ಒಂದೇ ಥರ ಇರೋಕ್ಕಾಗುತ್ತಾ? ಗಂಡ ಹೆಂಡ್ತೀರ ಅಂದರೆ ನನಗೆ ಹೆಂಡ್ತಿ ಪೂರ್ವ ಅಂದರೆ ಗಂಡ ಪಶ್ಚಿಮ, ಹೆಂಡ್ತಿ ಪಶ್ಚಿಮ ಅಂದರೆ ಗಂಡ ಪೂರ್ವ, ಆ ಥರನೇ ಇರೋದು. ಯಾವ ಕಾಲದಲ್ಲಿ ಎರಡು ಒಟ್ಟಿಗೆ ಸೇರಿದೆ ಹೇಳಿ?
<laughs> ಅದಂತೂ ನಿಜಕ್ಕಂತ ತಕೊಳ್ಳಿ, ಅದಂತೂ ನಿಜನೇ.
ಅವಾಗಲಿಂದ ನೋಡ್ತಾ ಇದ್ದೀನಿ, ಆಂಟಿ ಅಂಕಲ್ ಇಬ್ರು ಕಾಣಿಸ್ತಿಲ್ಲ. ಎಲ್ಲಾದ್ರೂ ಊರಿಗೆ ಏನಾದ್ರು ಹೊರಗಡೆ ಎಲ್ಲಾದ್ರು ಹೋಗಿದ್ದಾರಾ? ಆ ರಾಹುಲ್, ಒಂದು ಫಂಕ್ಷನ್ ಇತ್ತು, ಫ್ಯಾಮಿಲಿ ಫಂಕ್ಷನ್ನು, ಇವತ್ತು ಮಾರ್ನಿಂಗೇ ಹೋದ್ರು, ವಾಪಸ್ ಬರ್ತೀನಿ ಅಂತಲೇ ಹೋದರು. ಅಲ್ಲಿ ಉಳಿಸ್ಕೊಬಿಟ್ರಂತೆ, ಇಲ್ಲ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತ. ಅದಕ್ಕೆ ಉಳ್ಕೊಂಡಿದ್ದಾರೆ. ಅವ್ರಿಗೂ ಏನು ಇಷ್ಟ ಇರಲಿಲ್ಲ ಉಳ್ಕೊಳ್ಳೋದಕ್ಕೆ, ಅಷ್ಟು ಫೋರ್ಸ್ ಮಾಡ್ತಿದ್ರಲ್ಲ, ಅದಕ್ಕೆ ನಮ್ಮನ್ನು ಕರಿತಾ ಇದ್ರು ಬನ್ನಿ ಅಂತ. ನಿನಗೆ ಗೊತ್ತಲ್ಲ ಇಲ್ಲೆಲ್ಲ ಕೆಲಸ ಹೇಗಿರುತ್ತೆ ಅಂತ. ಅದೆಲ್ಲ ಬಿಟ್ಟು ಹೋಗೋದು ತುಂಬ ಕಷ್ಟ ಆಗುತ್ತೆ. ಕೆಲಸ ಎಲ್ಲ ಬಿಟ್ಬಿಟ್ಟು ಹೋಗಿ ನಿಂತ್ಕೊಂಡು ಮಾಡೋದೆಲ್ಲ ತುಂಬ ರಿಸ್ಕ್ ಆಗಿಬಿಡುತ್ತಲ್ಲ. ಅದಕ್ಕೆ ನಾನೇನು ಹೋಗಲಿಲ್ಲ, ಫ್ಯಾಕ್ಟ್ರಿ ನೋಡ್ಕೊತಿದ್ದೆ. ಅಪ್ಪ ಅಮ್ಮ ಇಬ್ಬರು ಹೋದರು. ಅವ್ರಿರೋದ್ಕಂತೂ ನಿನಗಂತೂ ತುಂಬ ಅನುಕೂಲ ಬಿಡು ಸೂರ್ಯ, ತುಂಬ ಅನುಕೂಲ ಆಗುತ್ತೆ ನಿನಗಂತೂ ಅವ್ರಿರೋದ್ಕಂತೂ. ನೀನಿಲ್ಲ ಅಂದರೂ ಮೇಂಟೈನ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ.
ಏ ಅದಕ್ಕೆ ಹಂಗಂದಿರಿ, ಅವ್ರಿಲ್ಲ ಅಂದ್ರೆ ಮೇಂಟೈನ್ ಮಾಡ್ಕೋಗಲ್ಲ. ಇವರು ಮೇಂಟೈನ್ ಮಾಡ್ಕೋಯ್ತಾರೆ, ಅವ್ರು ಇದ್ದಾರೆ ಅನ್ಬೇಕು. ಅದು ಅವ್ರದ್ದೇ ತಾನೇ ಫ್ಯಾಕ್ಟ್ರಿ, ಅವರು ಕಟ್ಟಿ ಬೆಳೆಸಿರೋದಕ್ಕೆ. ಇವ್ರೇನವ್ರು ಇಲ್ಲ ಅಂದ್ರೆ ಒಂದೊಂದು ದಿವಸ ಮೇಂಟೈನ್ ಮಾಡ್ಕೊ ಹೋಯ್ತಾರೆ ಅಷ್ಟೇ. ಲೆಕ್ಕದಲ್ಲಿ ಹೇಳ್ಬೇಕು ಅಂದ್ರೆ ಅವ್ರದ್ದೇ, ಅವರೇ ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಹೋಗೋದು.
ಹೌದೌದು ಬಿಡಿ. ನೋಡು ರಾಹುಲ್, ಬರೀ ಇವ್ರದ್ದಿದೆ ಆಯಿತು. ಯಾವಾಗ ನೋಡು ನನ್ನ ಮೇಲೆ ಕಂಪ್ಲೇಂಟ್ ಮಾಡೋದು, ನನ್ನ ಮೇಲೆ ಅದು ಮಾಡೋದು ಇದು ಮಾಡೋದು. ಒಂದಿನಾದ್ರೂ ಸರಿ ಇದೆ ನೀನು ಮಾಡೋದು ಸರಿ ಅಂತ ಒಂದಿನ, ಹಾಂ ಅದು ಮಾತ್ರ ಇಲ್ಲ.
ಓ ಇದೊಳೆ ಚೆನ್ನಾಗದೆ, ಏನು ಬಾರಿ ಗನಂದರೆ ಕೆಲಸ ಮಾಡ್ತಿದ್ದೀರಲ್ಲ ನೀವು, ಅದಕ್ಕೆ ಹ್ಞೂ ಸರಿ ಕಣಪ್ಪ, ಹಂಗೆ ಕಣಪ್ಪ ಹಿಂಗೆ ಕಣಪ್ಪ ಅನ್ಕೊಂಡು ಕಾಯ್ಕ ಕೂತಿರ್ತೀವಿ. ಹೇಳೋ ಚಂದ ನೋಡಿ, ಹೇಳೋ ಚಂದ ಹೆಂಗೆ ಹೇಳೋರು ನೋಡಿ. ನೀವೇ ಬುದ್ಧಿ ಹೇಳಿ ನಿಮ್ಮ ಫ್ರೆಂಡ್ಗೆ, ಹಿಂಗೆ ಇವ್ರು ನಾನು ಒಬ್ಳಕ ಕೂತ್ಕೋಬೇಕಂತೆ. ಇಲ್ಲ ಕಣಪ್ಪ ಬಿಡಿ, ಅದು ನಿಮ್ದೇ ನಿಮ್ಮದೇ, ನೀವು ಕಟ್ಟಿರೋ ಫ್ಯಾಕ್ಟ್ರಿನೇ ಆಯ್ತಾ. ಅತ್ತೆ ಮಾವ ಇಬ್ರು ಮೇಂಟೈನ್ ಮಾಡ್ಕೊ ಹೋಯ್ತವ್ರೆ, ಸರಿಯಾ ಸಾಕಾ?
ನೋಡು ರಾಹುಲ್, ನಿಂಗೊಂದು ಮಾತು ಹೇಳ, ಹೆಂಗಸ್ರಿಗೆ ಬಾಯಿ ಕೊಟ್ಟು ಪೂರೈಸೋಕ್ಕಾಗಲ್ಲ, ಸುಮ್ಮನೆ ಹ್ಞೂ ಅಂತ ಒಪ್ಕೊಬಿಡ್ಬೇಕು. ನಿಜ ಇರ್ಬೋದೇನೋ.
ಅಯ್ಯೋ ಹಂಗೇನೂ ಇಲ್ಲ, ಸುಮ್ಮನಿರಿ. ಏನೋ ಇವ್ರು ಹಿಂಗೆ ಆಡ್ತಾರೆ ಅಂದ್ಬಿಟ್ಟು ಹಂಗೆ ಅನ್ನಕ್ಕೆ ಹೋಗ್ಬೇಡಿ. ಆಮೇಲೆ ಪಾಪ ಸುಮ್ಮನೆ ಮದುವೆ ಆಗಿಲ್ಲ ಇದ್ಗಿದ್ದಸಕ್ಕೆ ಹೋಗ್ಬೇಡಿ ಇಲ್ಲಿಂದನೇ. ಆಮೇಲೆ ಅವರೆಲ್ಲಿ ನಿಜ ಅನ್ಕೊಂಡು.
ಮಗು ಎಲ್ಲೋಯ್ತು?
ಏ ಮನ್ಗದೆ, ಅದಕ್ಕೆ ಕರ್ಕೊಬರದ ಅನ್ಕೊಂಡಿದ್ದೆ, ನೀವು ಊಟ ಮಾಡಲಿ ಅಂತ ಅಂದ್ಬಿಟ್ಟು ಹಂಗೆ ಇದ್ದೆ. ಕರ್ಕೊಬತ್ತೀನಿ ತಾಳಿ.
ಅವರೆಲ್ಲೋದ್ರು ರುಕ್ಮಿಣಿ ಅವರು?
ಏ ಅವಳು ಊರಿಗೆ ಹೋಗವಳೆ, ಅದೇ ಬರಬೇಕಾಯ್ತು. ಅಮ್ಮ ಉಳ್ಕೊ ಇನ್ನೊಂದು 2 ದಿವಸ ಉಳ್ಕೊ ಉಳ್ಕೊ ಅಂತ ಹಿಂಸೆ ಮಾಡಿ ಉಳಿಸ್ಕೊಂಡಿದ್ದಾರಂತೆ. ಅದಕ್ಕೆ ಇನ್ನೊಂದು 2 ದಿವಸ ಇದ್ದು ಬರ್ತೀನಿ, ಅಮ್ಮ ಬೇಜಾರು ಮಾಡ್ಕೊತಾರೆ. ಆಮೇಲೆ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು, ಹರಕೆ ಮಾಡ್ಕೊಂಡಿದ್ರಂತೆ, ಪೂಜೆ ಮಾಡಿಸ್ಬಿಟ್ಟು ಬರ್ತೀವಿ ಅಂತ ಅಂದ್ಲು. ಅದಕ್ಕೆ ಸರಿ ಅಂತ ಸುಮ್ಮನೆ ಅದು ನಮ್ಮನ್ನೂ ಕರೆದು ಇವ್ರನ್ನೂ ಕರೆದ್ಲು. ಇವ್ರಿಗೂ ಕೆಲಸ ಅದಲ್ಲ, ಭಾರಿ ಕೆಲಸ ಅದ ಇವ್ರಿಗೂ, ಅದಕ್ಕೆ ಬರೋಕ್ಕಾಗಲ್ಲ, ನೀವೇ ಹೋಗಿದ್ದು ಬನ್ನಿ ಅಂತಂದು. ಇನ್ನೊಂದು ದಿವಸ ಹೋಗ್ಬೇಕು, ಇನ್ನೊಂದು ದಿವಸ ಹೋಗಿದ್ದು ಬರ್ತೀವಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.